ಬರ್ಲಿ ಈಗ. ಹೇಗಿಲ್ಲ ನೋಡಿ, ಅಷ್ಟೇ ಅಪ್ಪ. ನೋಡಿ ಹೆಂಗ್ ನೆಕ್ಕೋದವನ. ಇಲ್ಲಿ ಓಡ್ ಬಂದ ಎಸು.
ವಿಡಿಯೋ ಮಾಡು.
ಫಸ್ಟ್ ಒಂದು ನಿಮಿಷ ಸ್ಲೋ ಮೋಷನ್ ವಿಡಿಯೋ ತಗೋತೀನಿ. ಓಕೆ, ಹಾಂ, ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಓಕೆ, ಪ್ರತಿ ಇಬ್ರು ಹಿಂದಕ್ಕೆ ಹೋಗಿ, ಬ್ಯಾಕ್ ಹೋಗಿ, ಬ್ಯಾಕ್. ಏ ಜೊತೆಲಾಗಲೇ ಓಡ್ ಬಂದು ಎಗ್ರಲ್ಗೆ ದುಮ್ ಎಗ್ರಿ ಅಷ್ಟೇ. ಇಲ್ಲಿ ಅಲ್ಲಿ ಬಲ್ಲಿ ಇಬ್ರು ಬರಲ್ಲ. ವಿಡಿಯೋ ಇಲ್ಲಿ ಲಾಂಗ್ ವಿಡಿಯೋ ಆದ್ರೆ ಇಲ್ಲಿ ಮೆಮೊರಿ ಇಲ್ಲ. ಹೋಗ ನಿಂತ್ಕೊ. ಸುಮ್ ತುಪ್ಪಕ್ಕೆ ನೀನು ನೆಗ್ರಲೇ ಇಲ್ಲಿ ಹಾಳಾಗಿಲ್ಲ ಕಣ ಇಲ್ಲಿ. ಯಸು, ಈ ಅಲ್ಗೋರ್ಲ ಅಲ್ಗೋರ್ಲ, ಆ ದೇವ್ರ ಮೇಕೋರ್ಲ ಓಡ್ಲಪ್ಪ ಈಗ. ಓಲ ಬೇಗ. ನಾನು ಲೋ ನೀನೇನೋ ಮುಳಿಕೊಂಡ್ರೆ ನನ್ನ ಮೊಬೈಲ್ ಮಡಗ್ಬಿಟ್ಟು ಓಡ್ ಬಂದು ನೆಗಿತೀನಿ ಬಾ, ತಲೆ ಕೆಡ್ಸ್ಕೊಬೇಡ. ಅದಕ್ಕೆ ಪರ್ಸಲ್ಲಿ ಮಡಗಿಲ್ವ ನಾನಲ್ಲಿ? ಅಲ್ಲಿ ಚೀಲದ ಮಗ್ಳ ಮಡಗಿದ್ದೀನಿ, ತಲೆ ಕೆಡ್ಸ್ಕೊಡ ಬಾ. ಇಲ್ಲಾಂದ್ರೆ ನಾನು ಇಲ್ಲ ಅಂದ್ರೆ ನಿನ್ನೆ ನೆಗಸ್ತಿದ್ದ ನಾನು. ಬಾ ಬಾ, ಬೇಗ ಬಾ.
ಅಣ್ಣ, ನಾನು ಒಬ್ಬನೇ ವಿಡಿಯೋ ನೋಡಿ.
ನನ್ನೊಳಗೆ ಅವ್ನು ನೆಗಿತಾನ, ಅವ್ನು ನೆಗಿಬೇಕು ನೆಕ್ಸ್ಟ್ ಟೈಮು. ನೆಗಿಲ್ಲ, ಓಡ್ ಬಂದು ನೆಗಿಲ್ಲ. ಎಸೋ ಬೇಗ, ಎದ್ರಕಬೇಡ. ವಿಡಿಯೋ ಆಗ್ತೈತೆ ನನಗೆ ಇಲ್ಲಿ.
ಎಲ್ಲಿ
ಇಲ್ಲಿಗೆ ನೆಗಿಲೇ. ಓಕೆನಾ? ಒಂದು ನಿಮಿಷ ರೀ. ಹಾಂ, ಕಮ ಫಾಸ್ಟ್ ಕಮ, ಓಡಿ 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 ಎಸೋ. ಅಲ್ಲೇ ಎಗ್ರಲ್ಲ, ಅತ್ತ ಎಗ್ರು, ಓಡ್ ಎಗ್ರಲ್ಲ ಬೇಗ. ಎಗ್ರು. ಬಾರ ಬೇಗ, ಬಾರೋ ಬೇಗ ಬಾರೋ, ಎಗ್ರು, ಓಡ್ ಓಡ್. ಥೂ ತರೀಕೆ ಇಲ್ಲಿ ಬೇಡಕ್ಕಲ್ಲ, ಅಲ್ಲಿ ಎಗ್ರಲ್ಲ, ಈಜು ಹೊಡ್ಕೊ ಬರ್ಬೋದು.
ಏನಂದೆ?
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಎಗ್ರು ಬೇಗ. ಎಸ್ ಎಗ್ರಲ್ಲ, ನೀನು ಎಗ್ರ ಬೇಡ, ಪಟ್ಟ ಓಡ್ಬೇಕಿಲ್ಲ. ನೋಡ ಎಗ್ರತ ನೋಡಿ ಅವನು ಎದ್ರಕತಿಲ್ಲ ನೋಡಲ್ಲಿ. ಈಜು ಹೊಡ್ಕೊಯ್ತಲ್ವಲ್ಲಿ, ಬುಡ್ಲ ಕಾಲು ಬಿಡ್ಲ, ಏನಿಲ್ಲ. ಏನು ಹಾಳಾಗಿದೆ ಸೊ? ದೊಡ್ಡ ಮುಖ. ಎಗ್ರಲ್ಲ ಪ್ರಥಮಲ್ಗೆ. ಏ ಎಗ್ರಲೇ, ಎಗ್ರ.
ಭಯ ಆಯ್ತಾ ನನಗೆ.
ಥೂ ತರೀಕೆ ಎಗ್ರಲ. ಈಗ ಪ್ರಥಮ್ ಅವ್ರು ಎಗರ್ತಾ ಇದ್ದಾರೆ. ಮೊದಲನೇ ಡೇ ಎಸ್ದಾಲೆ ಮೂರನೇ ಡೇ ಈಗ ಎಗರಿದ್ರೆ. Come fast, come come fast, come encourage full.
A few moments later.
Encourage ಕೊಟ್ಟಿದ್ದೀನಿ. ಓಡು, ಎಗ್ರು ಎಗ್ರು. ಕಾಯೋ ದಡ್ಡ, ಈಜು ಹೊಡ್ಕೋಗು, ಈಜು ಹೊಡ್ಕೋಗು, ಈಜು ಹೊಡ್ಕೋಗು. ಸಾಕ್, ಬೇಕಾದ ಮೇಕತ್ ಬಿಡು. ನಾನು ನಾ ಬರೀಕಿಲ್ಲ. ಮೇಕತ್ ಲೋ.
ಎಗ್ರೆ ಸಾಕು, ಅದೇ ಹೋಯ್ತದೆ.
ಅದು ಕೇಳ್ತಾರ್ದು. ಇಲ್ಲಿ ಎಗ್ರಬೇಡ್ರಿ, ಇಲ್ಲಿಗೆ ಅಲ್ಲಿಗೆ ಎಗ್ರಿ ಮುಂದಕ್ಕೆ. ನಾನು ಕಲ್ಲು ಎಸಿತೀನಿ, ಈ ಕಲ್ಲು ಎಸಿತೀನಿ ನೋಡಪ್ಪ. ಇದಾಗಲ್ಲ ಕಲ್ಲು ಎಸಿತೀನಿ ಇಲ್ಲಿ. ಅಲ್ಲಿಗೆಲ್ಲ ಕಣಲ್ಲ ದಡ್ಡ, ಅಲ್ಲಿಗೆ ಎಗ್ರಬೇಕು ಅಲ್ಲಿಗೆ. ಓಕೆನಾ?
ಎಗ್ರ ಬಿಡಿದೆ ನಾನು ನಿನ್ನ ಮೊದಲು ನೀನು.
ಇರು ಇರು ಇರು, ದೂರದಿಂದ ವಿಡಿಯೋ ಮಾಡ್ತೀನಿ.
ಭಯ ಆಯ್ತದೆ ಕಣಪ್ಪ.
ಅಯ್, ಇಬ್ರು ಎಗ್ರಲ್ಲ, ಅವನಾದ್ಮೇಲೆ ನೀನಾದ್ರು ಇಬ್ರಿಬ್ರು ಎಗ್ರಲ್ಲ. ಎಗ್ರಲ್ಲ ಪಟಾಪಟಿಗ ಎಗ್ರಲ್ಲ. ನಾನು ಇನ್ನೊಂದ್ಸ ಕರ್ಕ ಬರೀಕಿಲ್ಲ ಮೇಲೆ ಪ್ರಥಮ.
ಇವನ್ ಯಾಸಕ್ ದ್ವಾಸೆ ಹೋದ್ರು. ಏಯ್, ಅಲ್ಲೇ ನೋಡ್ತಿದ್ಯಾ? ತಿರ್ಗಟ್ಲಾಗೆ. ಏಯ್.
ಆಮೇಲೆ ನಾನು ಇನ್ನೊಂದ್ಸಲ ಯಾವತ್ತೂ ಕರ್ಕ ಬರೀಕಿಲ್ಲ, ಇನ್ನೊಂದ್ಸಲ ತೊರೆತ ಗೀಜೋಡಕ್ಕೆ ಬರಲ್ಲ ಅಂತ ನಾನು ಹೇಳ್ತಾ ಇಲ್ವಾ? ಮುಡಿಕಂದ್ರೆ ನಾನು ಇಲ್ವೇನೋ ಮೇ ಹೂನಾ, ನಾ ಕಾಪಾಡ್ತೀನಿ, ಎಗ್ರೋ.
खत्म, bye bye, tata, good bye, गया।
ಎಗ್ರೋ, ಇದೇನು ಬಾವಿಯಲ್ಲ, ಎಗ್ರಲ್ಲ, ಎಗ್ರಲ್ಲ ಅಲ್ಲಿಗೆ. ಲೇ, ಹಂಗ್ ಬಂದು ಹಂಗೆ ಎಗ್ರಲ್ಲ. ವಿಡಿಯೋ ನೀನು ವಿಡಿಯೋ ಮುಂದಕ್ಕೆ ಬಾ, ಎಗ್ರು. ಲೋ ಮಗ್ಳಿಗೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಎಗ್ರು ಬೇಡಕನೋ, ಜೋರ್ ಇರ್ತವೆ ಒಳಗೆ ಎಗ್ರು. ವಿಡಿಯೋ ಸುಮ್ಮನೆ ವೇಸ್ಟ್ ಆಗುತ್ತೆ, ಎಗ್ರಲೋ. Come fast.
रुको जरा।
ಬರ್ಲಾ, ನೆಗಿಲ ಬೇಗ. ಹ್ಞೂ, ನೆಗಿಲ. ಜೊಂಡಿನ ಮುಂಗ್ ನೆಗಿಲ ಸರ್, ನೆಗಿಲ. ಓ, ನೀನು ಇಲ್ಲಿಗೆ ಎಗರ್ತೀಯಲ್ಲ ಎಸಲೋ. ಕಂಫಾಸ್ಟ್. ಈಗ ಪ್ರಥಮ ಅವ್ರು ಎಗರ್ ಥೂ ತರೀಕೆ. ನಾವು ಹೊಂಡೈತೀನಿ ಅಷ್ಟೇ ಈಗ. ಎಗ್ರಲ, ಎಗ್ರಲ್ಗೆ ಹೋಗಿ ಅತ್ತಗೆ ಎಗ್ರು, ಎಗ್ರು, ಇನ್ನು ಮುಂದಕ್ಕೆ ಎಗ್ರು. ಲೋ, ಹಾಳಾಗಿಲ್ಲ. ಹಾ, ನೀರು ಕುಡ್ದಾ?
ಇಲ್ಲ.
ಹಾ.
ಇಲ್ಲ.
ಈಗ ಜಿಮ್ ಬಾಡಿ ಪೈಲ್ವಾಲ ನೋಡ್ರಿ ಯಾವ ಥರ ಎಗರ್ತಾವ್ರೆ ಅಂತ. ಸರ್, ಝೂಮ್ ಮಾಡಿ ತೋರಿಸ್ತೀನಿ. ಇವ್ ಮುಖ ನೋಡ್ರಿ, ನಮ್ಮ ಹೆಸರು ಯಾವ ಥರ ಅವನೇ ಅಂತ. ಈಗ ನೋಡ್ರಿ, ಎಗರ್ತಾನೀಗ. ಎಸು, ಓಕೆನಾ? Ready, 1, 2, 3, go, start. ಆ ಜೊಂಡ್ಲಿಂದ ಮುಂದಕ್ಕೆ ಎಗ್ರು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
ಪಕ್ಕ ಈ ಜೋಡಿ ತಾನೆ ಎಸ್ಸು. ವೆರಿ ಗುಡ್. ಈ ಜೋಡಿ ದಡಕ್ ಬಾ, ದಡಕ್ ಬಾ, ಲೆಫ್ಟಿಗೆ ಬಾ, ಲೆಫ್ಟಿಗೆ ಬಾ. Very good. Okay okay, ಕಾಲ್ ಬಿಡು, ಕಾಲ್ ಬಿಡ್ಲೆ ಎಸು. ಏನು ಅನಿಸ್ತಪ್ಪ ಎಸು, ಹೇಗಿತ್ತು?
ಚೆನ್ನಾಗಿತ್ತು.
ಚೆನ್ನಾಗಿ ಎಗರದ್ರ?
ಖುಷಿನ ಎಕ್ಸ್ಪರ್ಟ್ ಹೇಳ್ಕೊಳ್ಳೋ ಯಾವ ಥರ ಇತ್ತು ಅಂತ. ಮೊದಲನೇ ಡೈ ಎಷ್ಟು ಥರ ಡೈ ಹೊಡಿತದೆ ಈ ಗಾಲಿಯ?
5 6.
ಯಾರು ಹೇಳ್ಕೊಟ್ಟಿದ್ದಾರೆ ಈ ಥರ? ಹ್ಞೂ, ಓಕೆ, ಓಕೆನಾ? ಈ ಸಲ ಧೈರ್ಯವಾಗಿ ಎಗ್ರು. ಇಲ್ಲಿಗೆ ಎಗ್ರು ಬೇಡ ಪ್ರಥಮ, ಯಾವುದೇ ಕಾರಣಕ್ಕೂ ಮಗುಲಿಗೆ ಎಗ್ರು ಬೇಡ, ಚೂರು ಒಳಕ್ಕೆ ಎಗ್ರು, ಓಕೆನಾ?
ನಿಜ ಆಳುಕ್ ನೆಗಿ ನಾನು ಆಳುಕ್ ನೆಗಿ.
ಇದು ತುಂಬಾನೇ ಒಂದು 10, 15ರಿಂದ 20 ಅಡಿ ಆಳ ಇದೆ. ಈಗ ನಮ್ಮ ಪ್ರಥಮ ಅವರು ಎಗರ್ತಾ ಇದ್ದಾರೆ. ಹಾಂ, ಪ್ರಥಮ ಅವ್ರು ಎಗರ್ತಾ ಇದ್ದಾರೆ. ಅಲ್ಲಿಗೆ ಎಗ್ರಲೇ ನೀನು, ಆಳ ಗಿಲಕನ ಎಗ್ರಲ್ಲ ಅಲ್ಲಿಗೆ. ಹಾಂ ಹಾಂ, ಏಯ್ 15, 20 ಅಡಿ ಅಂದ್ಬಿಟ್ಟು ಆಳ ಅಂದ್ಬಿಟ್ಟು ಸುಮ್ಕಿರಂಗೆ ಅನ್ಬೇಡ. ಹಾಂ, ಕಮ್ ಫಾಸ್ಟ್, ಎಷ್ಟು ಗೋ, ಕಮಾನ್, ಎಗ್ರು ಹತ್ತಕ್ಕೆ ಒಳಗೆ ಎಗ್ರು, ಒಳಗೆ ಎಗ್ರು. ಏಯ್ ಕಲ್ಲ ತಗ ನಿಮ್ಗೆ, ಕಲ್ಲ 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 ಹೊಡಿಬೇಕು ನಿಮ್ಗೆ. ಬರೇ ಕಡೆಗೆ ಎಗ್ರಲ್ಲ, ಎಗ್ರಲ್ಲ ಬೇಗ, ವಿಡಿಯೋ ಆಗ್ತದೆ ಇಲ್ಲಿ.
ಟೈಮ್ ಆಯ್ತದ.
ಏ ನಾ ಹೋಯ್ತೀನಿ ಎಸ್ಸು, ನಾ ಹೋಗ್ತೀನಿ, ಬಾಯ್, ನಾ ಹೋಗ್ತೀನಿ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಕಲ್ಲ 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 ಹೊಡಿಬೇಕು ನಿಮ್ಗೆ. ಬರೇ ಕಡೆಗೆ ಎಗ್ರಲ್ಲ, ಎಗ್ರಲ್ಲ ಬೇಗ, ವಿಡಿಯೋ ಆಗ್ತದೆ ಇಲ್ಲಿ.
ಟೈಮ್ ಆಯ್ತದ.
ಏ ನಾ ಹೋಯ್ತೀನಿ ಎಸ್ಸು, ನಾ ಹೋಗ್ತೀನಿ, ಬಾಯ್, ನಾ ಹೋಗ್ತೀನಿ, ನಾ ಹೋಯ್ತೀನಿ ಅಷ್ಟೇ ಈಗ. ನಾನು ಹೋಯ್ತೀನಿ ಈಗ. ಹಲೋ, ನಾ ಹೋಗ್ತೀನಿ ಕಣ್ರು.
ನಾನು ನೆಗೆತೇನೆ.
ನೀನು ನಿಂದು ಬೇಡ ಸಾಕು, ನೀನು ವಾಲೆ 3-4 ಡೈ ಅದು, ಇವನು ಒಂದು ಡೈ ವಿಡಿಯೋ ಮಾಡಿಲ್ಲ.
ಖತಮ್.
ಈಗ ನಾ ಬರ್ತೀನಿ ಕಣ್ರಲ್ಲ. ಪ್ರಥಮ ಹೆಂಗೆ ಅಲ್ಲಪ್ಪ, ಎಗ್ರು ಪಟ ಪಟೆ.
ಇಲ್ಲಿ ಇರ್ತೀವಿ, ನಾನು ಇಲ್ಲಿ ಹೋಗ್ಬೋದು.
ಹಾಂ, ಎಲ್ಲಿಗೆ ಆಯ್ತು, ಎಗ್ರು ಅಲ್ಲಿಗೆ
A few moments
ಎಗ್ರು. ಲೋ, ಒಳಗೆ ಎಗ್ರದಷ್ಟು ಈಜು ಬರುತ್ತೆ ಕಣ ನಿನಗೆ. ನಾನು ಇರೋದು ಏನಕ್ಕೆ? ನಾನು ಈಜು ಕಲಿಸ್ಕೊಡ್ತೀನಿ, ಎಗ್ರು, ಕಮಾನ್. ಅಯ್ಯೋ ಅಯ್ಯೋ ಅಯ್ಯೋ, ಲೋಯ್ ಮಂಗ್ಮುದಿವಿ, ಮಂಡಿ ಉದ್ದ ಇರತ್ತಕ್ಕೆ ಎಗರ್ತಿಯಲ್ಲ.
ಹೇಳಿದ್ಯಾ ನೀನು? ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ.
ಹಾ, ಮಂಡಿ ಉದ್ದ ಇರತ್ತಕ್ಕೆ ಎಗರ್ತಿ.
ನಾನ್ ನೋಡು.
ಹಾ ಬನ್ನಿ,
ನೀನು ಆಳು ನೆಗಿ ಬರದಾ?
ಬರ್ಲಾ? ಹಿಂಗ್ ಬಾ, ಹಿಂಗ್ ಬಾ, ಹಿಂಗ್ ಬಾ. ಅತ್ತೆ ಇವ್ರಿಗೆ ಈಜು ಹೊಡಿಯೋದು ಕಲಿಸ್ತಾನೆ.
ಅಣ್ಣ, ಈಗ ಏನ್ ಮಾಡೋದ? ತಿರುಗೋದ?
ಓರ್ಲಾ, ನಿಮ್ಗೆ ಹೇಳೋದು ಅರ್ಥ ಆಯ್ಕಿಲ್ಲ ನಿಮ್ಗೆ.
ಮುಡಿಯೋದೈತೆ.
ಏನು ಮಾಡ್ತಿದ್ದೀರಲ್ಲ? ಅಂಡರ್ ಬಿಚ್ಚಾಕ್ ಬಿಟ್ಟಿದ್ದೀರಾ? ಇದರಲ್ಲಿ ಮೇಕೆ.
ಎಳಿತದೆ ಬ್ಯಾಡಣ.
ಹಾಂ.
ಎಳಿತದೆ.
ಎದ್ದು ಈ ಕಡೆ ಆಯ್ತು.
ನಾನು ಇಕ್ಕತಾನೆ.
ಲೋ, ನೀವು ಹಿಂಡ್ಕಂದ್ರ ಹಿಂಡ್ಕ ಇಕ್ಕಳ್ರಲ್ಲ ಮೇಕತ್ತಿ. ಲೋ, ಹಿಂಡ್ಕ ಇಕ್ಕಳ್ರಲ್ಲ. ಪ್ರಥಮ್ ಎತ್ಲ ಮೇಕೆವನ.